ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಕೆಲವೊಂದು ಟಿಪ್ಸ್ ಕೊಡೋಕೆ ಬಂದಿದ್ದೀನಿ. ಪಲ್ಯಗಳೆಲ್ಲ ರುಚಿ ಬರ್ಬೇಕಂತಂದರೆ ಏನು ಮಾಡಬೇಕು ಅಂತೇಳಿ. ಅದಕ್ಕೆ ಏನು ಮಾಡ್ತಿದ್ದೀನಪ್ಪ ಅಂದರೆ, ಇಲ್ಲಿ ನೋಡಿರಿ, ಈ ಮೂರು ಚಿಣಿಮಿಣಿಗಳನ್ನ ತೊಗೊಬಂದಿದ್ದೀನಿ. ಇವನ್ನ ಏನು ಮಾಡಬೇಕು ಅಂತೇಳಿ ಹೇಳ್ತೀನಿ ನಿಮಗೆ. ಫಸ್ಟ್ ಈ ಮೂರು ಚಿಣಿಮಿಣಿಗಳನ್ನ ನೀವು ಪಳಗಿಸ್ಕೊಂಡು ಡಬ್ಬಿಗೆ ತುಂಬಿಟ್ಕೊಳ್ರಿ, ಹೇಳ್ತೀನಂತೆ. ಭಾರಿ ಚೆನ್ನಾಗಿರುತ್ತೆ, ಪಲ್ಯಗಳಿಗೆಲ್ಲ ಹೊಂದಾಣಿಕೆ ಆಗುತ್ತೆ. ಯಾವ ಪಲ್ಯಕ್ಕೆ ಹಾಕ್ಬೇಕು ಏನು ಅವೆಲ್ಲ ಹೇಳ್ತೀನಿ. ಇವನ್ನ ನಿಮ್ಗೆ ಗೊತ್ತಲ್ಲ, kureshani, huchhellu, ಗುರಾಳ್ಳು, ಗುರೆಳ್ಳು ಅಂತ ಕರೀತಾರೆ. ನಮ್ಮ ಕಡೆ kureshani ಅಂತೇಳಿ ಕರಿತೀವಿ. ಇವು shenga ಬೀಜ, ಇವು ಹುರ್ಗಡ್ಲೆ. ನಾನು ಇಲ್ಲೇನು ಮಾಡ್ತೀನಪ್ಪ ಅಂತಂದರೆ, ಒಂದು ಬಟ್ಲಷ್ಟು kureshani ತೊಗೊಂಡಿದ್ದೀನಿ, ಒಂದು ಬಟ್ಲಷ್ಟು shenga ಬೀಜ ತೊಗೊಂಡಿದ್ದೀನಿ. ಇವು ಹುರ್ಗಡ್ಲೆ, ಇವು ಒಂದೂವರೆ ಬಟ್ಲು ಇದ್ದಾವೆ ಹೇಳ್ರಿ. ಇವನ್ನ ಬರೀ ಏನು ಮಾಡಬೇಕು ಅಂತೇಳಿ ನಾನು ನಿಮ್ಗೆ ಇವತ್ತು ನಮ್ಮ ಅಡುಗೆ ಕೋಣೆಗೆ ಹೋಗಿ ತೋರಿಸ್ತೀನಂತೆ. ಈ ಥರ ಇವನ್ನೆಲ್ಲ ಪುಡಿ ಮಾಡಿಕೊಂಡು ಹಿಂಗೆ ಬಟ್ಲುಗಳಿಗೆ, ಬಟ್ಲು ಅಂತೀನಿ, ಬಾಟ್ಲಿಗಳಿಗೆ ಹಾಕಿಟ್ಕೊಂಡ್ರೆ ನಿಮ್ಗೆ ಅಡುಗೆ ಮಾಡ್ಕೋಬೇಕಾದ್ರೆ ಈಸಿ ಆಗುತ್ತೆ. ಗಾರ್ಡನ್ ಒಂಚೂರು ಹಿಂಗೆ ಪಟ್ನೆ ತಗೊಂಡು ಹಂಗೆ ಹಾಕ್ಯಂಡು ಮತ್ತೆ ಇಲ್ಲಿಗೆ ಇಡ್ಬೋದು. ಅದಕ್ಕೇ ಹಿಂಗೊಂದು ಒಂಚೂರು ಹಿಂಗೆ ಎಲ್ಲದನ್ನು ಅಚ್ಚುಕಟ್ಟಾಗಿ ಜೋಡಿಸ್ಕೊಳ್ರಿ, ಗಾರ್ಡ್ನ ಕೈ ಸಿಗಂಗೆ ಏನಾರು ಮಾಡಬೇಕು ಅಂತಂದರೆ. ನಾನಿಲ್ಲಿ ಏನು ಮಾಡ್ತಪ್ಪ ಅಂದರೆ, ಈ ಮೂರು ಪುಡೆ ಮಾಡಿ ಪುಡಿಗಳು ಮಾಡ್ಕೊಂಡು ಇದ್ರಾಗ ತುಂಬಿಟ್ಕೊತೀನಿ. ಗಾರ್ಡ್ನ ಪಲ್ಯಗಳೆಲ್ಲ ಆಗ್ತವೆ ಅಂತ. ಇವಾಗೊಂದು ದಪ್ಪ ತಳ ಇರ್ತಕ್ಕಂಥ ಬಾಣಲೆ ಇಟ್ಕೊಳ್ರಿ. ಯಾಕಂದರೆ ಸಣ್ಣ ತಳ ದಪ್ಪ ಇಲ್ಲ ಅಂತಂದರೆ ಗಾರ್ಡ್ನ ಸಿಹಿತವೆ, ಅವು ರುಚಿನೂ ಬರಲ್ಲ. ಅದಕ್ಕೆ ದಪ್ಪ ತಳ ಇರ್ತಕ್ಕಂಥ ಬಾಣಲೆ ಇಟ್ಕೊಂಡು ಫಸ್ಟಿಗೆ ಇವಾಗ kureshani ಹುರ್ಕೊಳ್ಳೋಣಂತೆ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ಒಂದು ಬಟ್ಲು kureshani ತಗೊಂಡಿದ್ದೀನಿ. ಈಗೇನು ಆನ್ಲೈನಾಗ ಎಲ್ಲವೂ ಕ್ಲೀನಾಗಿರೋವೆ ಸಿಗ್ತವೆ. ಮೊದಲಿನ ಥರ ಏನು ಕ್ಲೀನ್ ಮಾಡ್ಕೋಬೇಕಪ್ಪ, ಅವ್ನು ಯಾರು ತಂದು ಕೇರೋದು, ಒನೆಯೋದು, ತೂರೋದು ಅಂತ ನಂಗೇನಿಲ್ಲ ತಲೆನೋವು. ಈಗೆಲ್ಲ ಕ್ಲೀನಾಗಿರೋವೆ ಸಿಗ್ತವೆ ಅಂಗಡಿಗೆ. ಹಂಗೆ ಒಂದು ಕಳ್ಳ ಮೆಳ್ಳ ನೀವು ಒಂಚೂರೊಂದು ಕುಳ್ಗಣ್ಣಂಗೆ ನೋಡಿ ಹಾಕೇಳ್ರಿ, ಏನಾರ ಒಂದೊಂದು ಏನಾದರೂ ಇದ್ದರೆ ಕಸ್ರು ಪಸ್ರು ಅಂತ. ಹಂಗೇನು ಇರಲ್ಲ, ನನಗೆ ಯಾವತ್ತೂ ಸಿಕ್ಕಿಲ್ಲ. ನೋಡ್ರಿ ಅನ್ಸುತ್ತೆ, ನೋಡ್ಕೊಂಡು ನೀಟಾಗಿ ಹುರ್ಕೋಬೇಕು ಇವನ್ನ. ಇವನ್ನ ಮಾತ್ರ ಭಾರಿ ನಾಜೂಕಾಗಿ ಹುರಿಬೇಕು, ಸಿಮ್ಮಲ್ಲೇ ಇಟ್ಟಿರಬೇಕು, ಸಿಮ್ಮಲ್ಲಿ ಇಟ್ಕೊಂಡೆ ಹುರಿಬೇಕು. ನೀವು ಉರೇ ಜೋರು ಇಟ್ಕೊಂಡು ಹುರಿಯಂಗಿಲ್ಲ ದೊಡ್ಡೂರಿನಲ್ಲಿ. ಹಿಂಗೆ ಎರಡಕ್ಕೆ ಮೂರಕ್ಕೆ ಕೈ ಆಡಿಸ್ಕೊಂತ ಕೈ ಆಡಿಸ್ಕೊಂತ ಚೆನ್ನಾಗಿ ಹುರಿಬೇಕು ಇವನ್ನ. ಅವು ಪಟ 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 ಅಂತ ಸಿಡಿತವೆ. ಒಂಚೂರು ಇವು ಕರ್ರಗಿದಾವಲ್ಲ, ಕರ್ರಗಿರೋ ಒಂಚೂರು ಕಂದು ಬಣ್ಣಕ್ಕೆ ಬರ್ತವೆ. ಅಲ್ಲಿವರೆಗೂ ನೀವು ಹುರಿಬೇಕು ಇವನ್ನ. ಕೈ ಆಡಿಸ್ತಾನೇ ಇರ್ಬೇಕು, ಹಿಂಗೆ ಬಿಡಬಾರ್ದು. ಸ್ಟೀಲಿನ ಬೇಡ ತಡ್ರಿ, ಸ್ಟೀಲ್ನಾಗ ಏನಾಗ್ತಾವಪ್ಪ ಅಂತಂದರೆ ಊರನ್ನೇ ಕರಿತವೆ, ಪರ ಪರ ಕರ್ ಅಂತ ಸೌಂಡ್ ಆಗ್ತವೆ ಜಾಸ್ತಿ. ಇದನ್ನೇ ತಗೋಬೇಕು. ನಾನಿದರಲ್ಲಿ ಏನಾರು ಮಾಡೋಣ ಅಂತ ತಗೊಂಡೆ, ಮಿಸ್ಸಾಗಿ ಅದೇ ತಗೊಂಡೆ. ಹಿಂಗೆ ಎರಡಕ್ಕೆ ಮೂರಕ್ಕೆ ಕೈ ಆಡಿಸ್ಕೊಂತ ಕೈ ಆಡಿಸ್ಕೊಂತ ನೀವೇನಾರು ಬೇರೆ ಕೆಲ್ಸಗಳಂದರೆ ಅಡುಗೆ ಕೋಣೆಗೆ ಇರ್ಬೇಕು. ಆಮೇಲೆ ನೀವೆಲ್ಲರ ಆಚೆ ಹೊರಕ್ಕೆ ಹೋದರೆ ಮರ್ತು ಬಿಡ್ತೀರ. ಬೇಕಾದ್ರೆ ಅದು ಇದೇನಾರು ಕೆಲ್ಸಗಳು ಮಾಡ್ಕೊಂತ ಹಿಂಗೆ ಎರಡಕ್ಕೆ ಮೂರಕ್ಕೆ ಕೈ ಆಡಿಸ್ಕೊಂತ ಹುರ್ಕೋಬೇಕು. ಏನು ಬಾಣಲೆ ಮುಂದೆ ಜೋಗುರಿಸ್ಬೇಕು ಅಂತ ಬೇಜಾರಾದರೆ ನಿಮ್ಗೆ ಹೇಳ್ತಿರೋದು. ಅದು ಮುಂದೆ ಇವನ್ನೆಲ್ಲ ಫಸ್ಟಿಗೆ ಕಲಿಯೋ ತನಕ ಏನು ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ತಾಳ್ಮೆ ಇರಬೇಕು. ಆಮೇಲೆ ಬೇಕಾದ್ರೆ ನಿಮಗೆ ಅದೊಂದು ಐಡಿಯಾ ಬಂದಮೇಲೆ ಅದು ನಿಮಗೆ ಗೊತ್ತಾಗುತ್ತೆ. ನೋಡಿರಿ, ಸಿಡಿತಾವಲ್ಲಿ ಒಂಚೂರು ಸಿಡಿಯೋಕ್ಕೆ ಸ್ಟಾರ್ಟ್ ಆದ ವಲಯ.
ಹಿಂಗೆ ಹುರ್ಕೋಬೇಕು ಹಿಂಗೆ. ನಾನು ಉರಿ ಮಾತ್ರ ಸಣ್ಣಕ್ಕೆ ಇಟ್ಟಿದ್ದೀನಿ, ಇದನ್ನ ಸಿಮ್ಮಲ್ಲೇ ಇಟ್ಟು ಹುರಿತಿರೋದು. ಏನು ಇವೇನು ಭಾಳ ಹೊತ್ತು ಹಿಡಿಯಲ್ಲ, ಗಾಡ್ನ ಆಗ್ತವೆ ಇವು. ಸಾಕಿಷ್ಟು. ಇವನ್ನ ಹಿಂಗೆ ಒಂಚೂರು ಚಿಟಪಟ ಅನ್ನೋ ತನಕ ಸಿಮ್ಮಲ್ಲೇ ಉರಿರಿ. ಆ ಚಿಟಪಟ ಅಂದಮೇಲೆ ಒಂದೆರಡು ನಿಮಿಷ ಹಿಂಗೆ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಇವನ್ನೊಂದು ತಟ್ಟೆಗೆ ಸುರ್ಕೊಳ್ರಿ. ತಣ್ಣಗಾಗ್ಬೇಕು ಇವು, ತಣ್ಣಗಾಗ್ಬಿಡ್ರಿ ಇವನ್ನ. ಸಾಕು, ಜಾಸ್ತಿ ಹುರಿದ್ಬಿಟ್ರೂ ವಿಸ್ಗರಿತಾವೆ ಆಮೇಲೆ ಲಾಸ್ಟಿಗೆ. ಒಂದು ಪ್ಲೇಟಿಗೆ ಹಾಕಿ ಸ್ಟವ್ ಆಫ್ ಮಾಡ್ತೀನಿ. ಒಂದು ತಟ್ಟೆಗೆ ಹಾಕ್ಯಂತ ಇದ್ದೀನಿ ಇವನ್ನ. ತಣ್ಣಗಾಗ್ಬಿಡ್ಬೇಕು ಇವನ್ನ. ಮತ್ತೀಗ shenga ಹುರ್ಕೋಬೇಕು. ನೋಡಿ, ಒಂಚೂರಲ್ಲೇ ಕಪ್ಪಗಿದ್ದವು ಕಂದು ಬಣ್ಣಕ್ಕೆ ಬಂದಾವೆ. ಇಲ್ಲಿ ತನಕ ಹುರ್ಕೋಬೇಕು. ಇಷ್ಟು ಜಾಸ್ತಿ ಸೀಸ್ಬಾರ್ದು, ಆಯಿತಾ? ಸಿಮ್ಮಲ್ಲೇ ಹುರಿಬೇಕು, ನೆನ್ಪಿಟ್ಕೊಳ್ರಿ. ಮತ್ತೆ ನೋಡಿರಿ, ಇವಾಗ ಅವನ್ನ ಶೇಂಗಾನು ಹುರ್ಕೋತಾ ಇದ್ದೀನಿ. ಶೇಂಗಾನು ಅಷ್ಟೇ, ಇವನ್ನು ಕೂಡ ನೀವು ಸಿಮ್ಮಲ್ಲೇ ಹುರಿಬೇಕು, ಆಯಿತಾ? ಅವು ತನ್ನಿಚ್ಚಿಗೆ ತಾನೇ ಸಿಪ್ಪೆ ಎಲ್ಲ ಬಿಟ್ಟು ಬಾಯಿ ಬಿಟ್ಕೊಂತವೆ. ಅಲ್ಲಿ ಮಟನೂ ನೀವು ಸಿಮ್ಮಲ್ಲೇ ಹುರಿತಿರ್ಬೇಕು. ಅವನ್ನ ಒಂದು ಬಾಯಾಗ ಹಾಕ್ಯಂಡ್ರೆ ಹಂಗೆ ಹುರಿದಿರೋವೆಲ್ಲ ಹಂಗೆ ಮುಕ್ಬಿಡೋಣ ಅನ್ನೋಷ್ಟು ಆಸೆ ಆಗುತ್ತೆ, ಅಷ್ಟು ಚೆನ್ನಾಗಿ ಹುರಿದಿರ್ತವೆ. ಹಂಗಾಗಿ ಇವನ್ನೂ ಕೂಡ ನೀವು ಚೆನ್ನಾಗಿ ಹುರ್ಕೋಬೇಕು ಸಿಮ್ಮಲ್ಲೇ. ಇವು ಯಾವೇ ಆಗಲಿ, shenga ಆಗ್ಬೋದು, kureshani ಆಗ್ಬೋದು, ಎಳ್ಳಾಗ್ಬೋದು, ಇವನ್ನೆಲ್ಲ ಸಿಮ್ಮಲ್ಲೇ ಸಮಾಧಾನವಾಗಿ ಹುರ್ಕೋಬೇಕು. ಅವಾಗ ರುಚಿ ಭಾರಿ ಚೆನ್ನಾಗಿ ಬರ್ತವೆ. ಹಸ್ಕ ಪಿಸ್ಕ ಹುರಿದ್ವಿ ಅಂದರೆ ಏನಾಗುತ್ತಪ್ಪ ಅಂದರೆ ಅದು ಹಸ್ಕ ಹಸ್ಕ ಇರುತ್ತೆ, ರುಚಿ ಬರಲ್ಲ. ಯಾವುದೇ ಅಡುಗೆಗಳಾಗ್ಬೋದು ಅಥವಾ ಸ್ವೀಟ್ಗಳಾಗ್ಬೋದು, ಯಾವನ ಆಗಲಿ. ಇವನು ಹುರ್ಕೋಬೇಕು ಈ ಥರ. ನಿಮಗೆ ಗೊತ್ತಾಯ್ತಲ್ಲ ಹೆಂಗೆ ಅಂತೇಳಿ. ಆಮೇಲೆ ಏನು ಬೈಕೊಳಕ್ಕೆ ಹೋಗ್ಬೇಡ್ರಿ, ನಮಗೆ ಗೊತ್ತಿಲ್ಲದೆ ರೆಸಿಪಿ ನೀನು ಭಾರಿ ದೊಡ್ಡದ ತೋರಿಸ್ಕೊಳಕ್ಕೆ ಬಂದು ತೋರಿಸ್ಕೊಡ್ತೀನಿ ಅಂತ ಬಂದೇನ ಅಂತೇಳಿ. ಇವನ್ನ ಹೊಸೊಬ್ರಿಗೆ ಗೊತ್ತಿರಲ್ಲ ಇನ್ನೂ, ಈಗ ತಾನೇ ಒಕ್ಕತನ ಶುರು ಮಾಡಿರ್ತಾರೆ, ಈಗ ತಾನೇ ಕಾಪುರ ಶುರು ಮಾಡಿರ್ತಾರೆ ಅಂಥವ್ರಿಗೆ ಏನು ಗೊತ್ತಿರಲ್ಲ ಪಾಪ. ಓದೋ ಹುಡುಗರು ಇರ್ತಾರೆ, ಓದ್ತಿರ್ತಾರೆ, ಅಡುಗೆ ಬಗ್ಗೆ ಗೊತ್ತಿರಲ್ಲ, ಸಣ್ಣ ಪುಟ್ಟ ಕುಟುಂಬಗಳಿರ್ತವೆ. ಹಂಗಾಗಿ ನಾನು ನಿಧಾನಕ್ಕೆ ಹೇಳ್ಕೊಡ್ತೀನಿ. ವೀಡಿಯೋ ದೊಡ್ಡವಾದವು ಅಂತ ಯಾರೂ ಬೇಜಾರಾಗಬೇಡ್ರಿ. ನನ್ನ ಉದ್ದೇಶ ಏನಪ್ಪ ಅಂತಂದರೆ, ಏನೇ ಹೇಳೋದೇ ಹೇಳ್ಕೊಡ್ತೀನಿ, ಅಚ್ಚುಕಟ್ಟಾಗಿ ಎಲ್ಲ ಹೇಳ್ಕೊಟ್ಬಿಡೋಣ, ರಿಪೇರಿ ಕೆಲಸಗಳು ಹೇಳ್ಕೊಡೋಣ ಅಂತೇಳಿ. ಹಂಗಾಗಿ ಸ್ವಲ್ಪ ದೊಡ್ಡದು ಮಾಡ್ತಾಯಿದ್ದೀನಿ ಅಷ್ಟೇ. ಸಮಾಧಾನವಾಗಿ ಕೇಳಿ ಕಲೀರಿ ಎಲ್ಲರೂ, ಆಯಿತಾ? ಕಲಿಬೇಕು ಎಲ್ಲ ಅಡುಗೆನೂ ಎಲ್ಲ ಇದನ್ನು ಕಲಿಬೇಕು ಅಷ್ಟೇ. ಅದಕ್ಕೋಸ್ಕರ ಎಲ್ಲದನ್ನು ಕೂಡ ವಿಡಿಯೋದೊಳಗಡೆ ಎಲ್ಲದೂ ಸೇರಿಸಿರ್ತೀನಿ. ನಿಮಗೆ ಸ್ವಲ್ಪ ಮಾತು ಜಾಸ್ತಿ ಅಂತ ಅನ್ನಿಸ್ಬೋದು ನಿಮಗೆ. ಸೊ ಅದಕ್ಕೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡ್ರಿ. ನೋಡಿರಿ, ಈಗಲೇ ಶೇಂಗಾನು ಮಿಸ್ಕೊಳ್ಳೋಕ್ಕೆ ಶುರು ಹಚ್ಕೊಂಡು ಪಟ್ ಪಟ್ ಅಂತೇಳಿ ಕೇಳಿಸ್ತೈತಾ? ತಡೀರಿ. ಅಲ್ಲ, ಅದು ಮ್ಯಾಗ್ಲು ಮನೆಯವ್ರು ಏನೋ ದರ ದರ ಎಳಿತಿದ್ದಾರೆ, ಆ ಸೌಂಡಲ್ಲ. ಇಲ್ಲಿ ಶೇಂಗಗಳು ಪಟ್ ಪಟ್ ಅಂತಿದ್ದಾವೆ ನೋಡ್ರಿ. ಇಲ್ಲೇ ರೋಡ್ ಪಕ್ಕ ಮನೆ ಇರೋದ್ರಿಂದ ಒಂದೊಂದು ಸತಿ ಹಂಗೆ ಅನಿಸುತ್ತೆ, ಈ ಕಿವಿ ಪಕ್ಕದಾಗೆ ಹೋದ್ವಿ ಅಂತ ಅಲ್ಲ, ಏನೋ ಅಡುಗೆ ಮನೆ ಕಿಟಕಿಗೆ ಬಂದು ಅನಿಸುತ್ತೆ ಬಸ್ಗಳು, ವೆಹಿಕಲ್ಗಳು ಅವೆಲ್ಲ. ಅವನ್ನೆಲ್ಲ ಬೇಜಾರು ಮಾಡ್ಕೊಬೇಡ್ರಿ.
ನೋಡಿರಿ, ಸಿಪ್ಪಿಗಳೆಲ್ಲ ತನ್ನಿಚ್ಚೆ ತಾನೇ ಬಿಟ್ಕೊ ಬರ್ತಿದ್ದಾವೆ. ಇನ್ನು ಉರಿಬೇಕು ಇವು ಎಳದೊಟ್ಟು. ಹಿಂಗೆ ಮಂದನ ಉರಿನಲ್ಲಿ ಹುರಿದ್ವಿ ಅಂತಂದರೆ ಹಿಂಗೆ ಚೆನ್ನಾಗಿ ಒಳ್ಳೆ ಹದಕ್ಕೆ ಬೇಯ್ತವ, ಅದಕ್ಕೆ ಚೆನ್ನಾಗಿ ಉರಿತಾವ, ಅವು ಭಾರಿ ಚೆನ್ನಾಗಿರ್ತಾವೆ ಅವು. ಅದೇನೋ ಒಂಥರ ಅದ್ರ ಗತ್ತೆ ಬೇರೆ. ಅದು ಅಡುಗೆ ಮನೆ ತುಂಬ ಘಮ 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 ಅಂತಿರುತ್ತಾ, ಒಂಥರ ಭಾರಿ ಖುಷಿ. ನಿಮ್ದು ಯಾವುದೇ ಅಡುಗೆ ಮಾಡಿ ನೋಡಿರಿ, ಅಡುಗೆ ಕಲೀರಿ. ಅದು ಹೆಂಗಪ್ಪ ಅಂತಂದ್ರೆ ಏನೋ ಒಂಥರ ಫುಲ್ಲು ಜಂಬ ಬಂದ್ಬಿಡುತ್ತೆ ನಮಗೆ. ನಮಗೆ ಸಣ್ಣರಿದ್ದಾಗೆಲ್ಲ ಹೊಸ ಬಟ್ಟೆ ಹಾಕ್ಯಂಡ್ರೆ ಜಂಬ ಬರ್ತಿತ್ತು, ಮನೆಗೆ ನೆಂಟರು ಬಂದರೆ ಜಂಬ ಬರ್ತಿತ್ತು, ಮತ್ತು ಯಾರನ್ನ ದುಡ್ಡು ಕೊಟ್ಟರೆ ಜಂಬ ಬರ್ತಿತ್ತು. ಹಂಗೆ ಏನಂದರೆ ಏನೋ ಒಂಥರ ಹುಮ್ಮಸ್ಸು, ಏನೋ ನಾನು ಭಾರಿ ಮಾಡಿದ್ದೀನಿ ಅನ್ನೋ ಥರ. ಹಂಗೆ ಅಡುಗೆ ಕೆಲಸಗಳು ಅಷ್ಟೇ, ನೀವು ಯಾವ್ದಾರ ಅಡುಗೆ ಕೆಲಸಗಳನ್ನ ಕಲಿತು ಪಕ್ಕ ಮಾಡಿಬಿಟ್ರಿ ಅಂತಂದರೆ ಫುಲ್ 2 ದಿನ ಜಂಬ ಇರುತ್ತೆ, ಕೋಡ್ ಬಂದಿರ್ತದೆ ತಲೆ ಮೇಲೆ, ಏನೋ ಒಂಥರ ಖುಷಿ ಖುಷಿಯಾಗಿರುತ್ತೆ. ಅದಕ್ಕೆ ಎಲ್ಲರೂ ಅಡುಗೆ ಕಲೀರಿ ಅಂತ ಹೇಳೋದು ನಾನು. ಆಮೇಲೆ ಬೈಕೇ ಬೇಡ್ರಿ, ಆ ಒಂದು kureshani ಹುರಿದು shenga ಹುರಿದು ಇನ್ನಾಡಿ ದೊಡ್ಡ ವಿಡಿಯೋ ಮಾಡಿದೆಯಲ್ಲ ಮತ್ಕೆಟ್ಟಿದ್ದೆ ಅಂತ ಬೈಬೇಡ್ರಿ. ಆಮೇಲೆ ಸುಮ್ಮನೆ ನಾನೇನೋ ಹಿಂಗೆ ವಿಚಾರಗಳು ಹಂಚ್ಕೊಳಕ್ಕೆ ಅಂತ ಬಂದಿದ್ದೆ ಅಷ್ಟೇ, ಹಿಂಗೆ ಹಿಂಗೆ ಇರಬೇಕು ಅಂತೇಳಿ. ಆಮೇಲೆ ಸುಮ್ಮನೆ ನಾನು ಏನು ಮಾಡ್ದಂಗೆ ಬರೇ ನನ್ನ ಮಖ ತೋರಿಸ್ಕೊಂಡು ವಿಡಿಯೋ ಮಾಡಿದರೆ ಬುಲ್ಡಿ ಕೊಟ್ಟು ಕಳಿಸ್ತಿದ್ರಿ, ಹೋಗತ್ತೇನು ರೆಸಿಪಿ ಹೇಳ್ಕೊಡಲ್ಲ ಏನು ಇಲ್ಲಿ ನೀನು ಬರೇ ಮಾತು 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 ಪಂಟ್ ಹೊಡಿತೀಯ ಅಂತೇಳಿ. ಅದಕ್ಕೇ ಇವನು ಹೇಳ್ಕೊಟ್ಟಂಗೆ ಆಗುತ್ತೆ ಅಂತೇಳಿ ಚೂರು ದೊಡ್ಡ ವಿಡಿಯೋನೇ ಮಾಡ್ತಾಯಿದ್ದೀನಿ, ಅನುಸರಿಸ್ಕೊಂಡು ಹೋಗ್ಬೇಕು ನೀವು, ಬೇಜಾರಾಗಬೇಡ್ರಿ. ಕಾಣಿಸ್ತೈತಲ್ಲ ಎಂಥ ಚೆನ್ನಾಗಿ ಹುರಿದು ನೋಡ್ರಿ ಇವು. ನಿಧಾನ ಕುರಿತಾ ಇದೀವಲ್ಲ, ಭಾಳ ಚೆನ್ನಾಗಿ ಹುರಿದಾವೆ. ಸಾಕು, ಇಷ್ಟು ಹುರಿದಾವಲ್ಲ, ಇಷ್ಟು ಹುರಿದ್ರೆ ಸಾಕು. ಆಫ್ ಮಾಡೋದು ಸ್ಟವ್. ನೋಡಿ ಒಂದೊಂದು ಹಂಗೆ ಸೀಳ್ಬಿಟ್ಟು ನೋಡ್ರಿ ಇಲ್ಲಿ ಒಳಗಡೆ, ಅಷ್ಟು ಆ ಮಟ್ಟಕ್ಕೆ ಹುರ್ಕೊಂಡ್ರೆ ಸಾಕು, ಸಾಕಾಗುತ್ತೆ ಅಷ್ಟು. ಬರ್ರಿ ಇವಾಗ ಹುರ್ಗಡ್ಲೆ ಪುಡಿ ಮಾಡ್ಕೊಳ್ಳೋಣ ಫಸ್ಟು. ಇದು ನುಣ್ಣಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು ಇದನ್ನ. ಅನ್ಕತಿದ್ದೀರಲ್ಲ ಮಾತನಾಗೆ, ನೀನು 6 ಅಡಿ ಜಿಗಿದ್ರೆ ನಿನ್ನ ಮಿಕ್ಸ್ 60 ಅಡಿ ಜಿಗಿಯುತ್ತಲ್ಲಪ್ಪ, ನಿನ್ನ ಮಿಕ್ಸಿಗಿಂತ ನೀನೇ ಉತ್ತಮ ಅಂತ. ಅದು ಹಂಗಿರಲಿ ನೋಡ್ರಿ. ಇಷ್ಟ ಇದನ್ನ ನುಣ್ಣು ರುಬ್ಕೊಂಡು ಇದನ್ನು ನಿಮ್ಗೆ ಯಾವುದು ಒಂದು ಅಡುಗೆ ಮನೆಗೆ ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡು, ಇಲ್ಲ ಪ್ಲಾಸ್ಟಿಕ್ ಡಬ್ಬಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ರಿ. ನಿಮ್ಮ ಪಲ್ಯಗಳಿಗೆಲ್ಲ ಹಾಕ್ಕೋಬೋದು, ಯಾವುದೇ ಪಲ್ಯ ಮಾಡಿದ್ರು. ನಾನು ರೆಸಿಪೀಸ್ ಹಾಕಿದ್ದೀನಲ್ಲ, ಯಾವ್ಯಾವುದಕ್ಕೆಲ್ಲ ಹಾಕೋದು ತೋರಿಸ್ತೀನಿ, ಅದೆಲ್ಲದಕ್ಕೂ ಹಾಕ್ಕೋಬೋದು. ಮುಳುಗಾ ಪಲ್ಯಗಳು ಅವು ಇವಕ್ಕೆಲ್ಲ ಇದರಿಂದ ಪಲ್ಯ ಗಟ್ಟಿ ಆಗುತ್ತೆ, ರುಚಿನೂ ಬರುತ್ತೆ ಕಡಲೆ ಪುಡಿ ಹಾಕೋದ್ರಿಂದ. ಹುರ್ಗಡ್ಲೆ ಅದು ನಮ್ಮ ಕಡೆ ಬರೀ ಕಡಲೆ ಅಂತಲೂ ಅಂತೀವಿ ನೋಡಿರಿ. ನುಣ್ಣಗೆ, ಒಟ್ಟು ನುಣ್ಣಗೆ ಅಂದರೆ ನುಣ್ಣಗೆ ಇದು. ಮತ್ತು ಅವು ಕಾಳು ಕಾಳು ಹಂಗಿರ್ಬಾರ್ದು, ತರ್ತರಿ ಆಗಿರಬಾರ್ದು, ನುಣ್ಣಗೆ ರುಬ್ಕೋಬೇಕಿದ್ನ ನೋಡಿರಿ. ಈ ಥರ ನಾನೊಂದು ಡಬ್ಬಿಗೆ ಹಾಕಿ ಇಟ್ಕೋತಾ ಇದ್ದೀನಿ. ಆಗುತ್ತೆ ಇದು ಹತ್ತತ್ರ ಒಂದು ತಿಂಗಳ ಮೇಲೆ ಆಗುತ್ತೆ. ನೀವು ಹಿಂಗೆ ಒಂದು ಡಬ್ಬಿಗೆ ಹಾಕಿಟ್ಕೊಂಡು ಬಿಗಿಯಾಗಿ ಮುಚ್ಚಳ ಮುಚ್ಚಿ ಇಟ್ಕೊಳ್ರಿ ಅಡುಗೆ ಮನೆಗೆ. ಈಗ ಇದೇ ಜಾರಿಗೆ kureshani ಹಾಕ್ಕೊಂಡು ತಣ್ಣಗಾಗಿದ್ದಾವೆ, ಇವೇನು ಬಿಸಿ ಇಲ್ಲ, ತಣ್ಣಗಾಗಿದ್ದಾವೆ.
ಇದನ್ನೊಂದು ನುಣ್ಣು ರುಬ್ಕೋಬೇಕು, ನುಣ್ಣಗೆ ಇರಬೇಕು. ಇವು ತರಿ ತರಿಯಾಗಿದ್ದರೆ ಏನಾಗುತ್ತಪ್ಪ ಅಂದರೆ ಜೀರ್ಣ ಆಗಲ್ಲ ಸರಿಯಾಗಿ, ಆಮೇಲೆ ಅಲ್ಲಾಗೆಲ್ಲ ಸೂರ್ಯಕಾಂತಿ ಸಿಗಿಸ್ಕೊಂಡಂಗಾಗಿರುತ್ತೆ. ಅದಕ್ಕೆಲ್ಲ ಸ್ವಲ್ಪ ನುಣ್ಣು ರುಬ್ಕೊಳ್ರಿ. ನೋಡಿರಿ ಆಯಿತಾ, ಹಿಂಗೆ ಎರಡಕ್ಕೆ ಮೂರಕ್ಕೆ ಮಾಡ್ಕೋಬೇಕು. ನೀವು ಬೇಕಾದ್ರೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೋಬೋದು ಇದಕ್ಕೆ. ಉಪ್ಪು ಒಂಚೂರು ಒಣಮೆಣ್ಸಿನ್ಕಾಯಿ ಕೂಡ ಹಾಕೋತಾರೆ, ನಾನೇನು ಹಾಕ್ಕೊಳ್ಳಲ್ಲ, ಹಂಗೆ ಇಟ್ಕೋತೀನಿ. ಸಾಕಿಷ್ಟು ನುಣ್ಣಗಾದರೆ. ತಡಿ ತೋರಿಸ್ತೀನಿ ಒಂಚೂರು ಹತ್ರಕ್ಕೆ ತಗೊಂಡು, ಕಾಣಿಸ್ತೈತಲ್ಲ. ಅದು kureshani ಪುಡಿ ರುಬ್ಬಿದ ಮೇಲೆ ಈ ಥರ ಒಂದು ತಟ್ಟೆಗೆ ಹಾಕಿ ಸ್ವಲ್ಪ ಹೊತ್ತು ಬಿಡ್ರಿ. ಸ್ವಲ್ಪ ತಣ್ಣಗೆ ಅದೇನು ಅಂದರೆ ಅದು ರುಬ್ಬಿದ ಮೇಲೆ ಒಂಚೂರು ಇದಿರುತ್ತಲ್ವ, ಹಿಂಗೆ ಬಿಟ್ಟು ಒಂಚೂರು ಗಂಟು ಪಂಟೆಲ್ಲ ಹಿಂಗೆ ಕೈಯಾಗೆ ಹಿಂಗೆ ಇದು ಮಾಡ್ಕೊಂಡು ಆಮೇಲೆ ಒಂದು ಇದನ್ನೊಂದು ಬಾಟ್ಲಿಗೆ ಹಾಕಿಟ್ಕೊಳ್ರಿ. ಶೇಂಗಾನು ಅಷ್ಟೇ, ಶೇಂಗಾನು ಸಿಪ್ಪೆ ಬರಕೆ ಹಾಕಿರಿ, ಸಿಪ್ಪೆ ಅಂತ ಹೇಳಕ್ಕೆ ಹೋಗ್ಬೇಡ್ರಿ, ಒಂದಿಷ್ಟು ಉಳಿಸ್ಕೊಳ್ರಿ ತಿನ್ನೋಕ್ಕೆ ಅಂತೇಳಿ. shenga ಮಾತ್ರ ನೋಡಿ ಹಾಕ್ಕೊಳ್ರಿ, ಇದು ಜಾಸ್ತಿ ನುಣ್ಣಗೆ ಹಾಕ್ಬಿಟ್ರೆ ಅಂಟಂಟಾಗಿ ಉಂಡೆ ಉಂಡೆ ಆ ಥರ ಬಂದುಬಿಡ್ತವೆ. ಹಂಗಾಗಿ ಇದನ್ನು ಸ್ವಲ್ಪ ನೋಡ್ಕೊಂಡು, ಇದು ನುಣ್ಣಗೆ ಬೇಡ, ಸ್ವಲ್ಪ ತರಿತರಿ ಎಣ್ಣೆ ಇದ್ರೂ ನಡೆಯುತ್ತೆ. ಅಂದರೆ ಫುಲ್ ಎರಡು ಹೋಳಿಗಲ್ಲ, ಒಂದು ಇಷ್ಟಿರ್ಬೇಕು, ಇಷ್ಟು ತರಿತರಿಯಾಗಿ ಒಂದು ಸ್ವಲ್ಪ ನುಣ್ಣಗೆ ಹಾಕೋಕೆ ಹೋದ್ರೆ ಅದು ಎಣ್ಣೆ ಬಿಟ್ಕೊಂಡು ಉಂಡೆ ಉಂಡೆ ಆದಂಗೆ ಆಗ್ಬಿಡ್ತವೆ ಅವು. ಸಾಕು, ಒಂದು ಈ ಒಂದು ಇದಕ್ಕಿದ್ರೆ ಸಾಕು. shenga ಪುಡಿ ಈ ಒಂದು ಇದಕ್ಕೆ ಇದ್ರೆ ಆಯಿತು. ಇದನ್ನು ಕೂಡ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಳ್ರಿ. kureshani ಪುಡಿ ಮಾತ್ರ ಒಂದು ನೀವು ಫ್ರಿಜ್ಜಾಗಿ ಇಟ್ಕೋಬೇಕಾಗ್ತದೆ, ಅದು ಭಾಳ ದಿನ ಹೊರಗಿಟ್ಟರೆ ತಡೆಯಲ್ಲ, ಅದು ಮುಗ್ಗು ಬರುತ್ತೆ. ಅದೊಂದು ಫ್ರಿಜ್ನಾಗ ಇಟ್ಕೊಳ್ರಿ. ಇವೆರಡು ಹೊರಗಿಟ್ಟರೆ ಒಂದು ತಿಂಗಳ ತನಕ ಏನಾಗಲ್ಲ. ಅದಕ್ಕೆ ಹುರ್ಗಡ್ಲೆ ಪುಡಿನೂ ಏನಾಗಲ್ಲ, ಒಂದು ತಿಂಗಳು 2 ತಿಂಗಳು ಇಟ್ಟರೆ ಏನೂ ಆಗಲ್ಲ. ಒಂದೊಂದು ಕಡೆ ಒಬ್ಬೊಬ್ಬರು ಒಂಥರ ಮಾಡ್ಕೋತಾರೆ. ನಾನು ಸಿಂಪಲಾಗಿ ಮಾಡ್ಕೊಳ್ಳೋದು ಇಷ್ಟೇ. ಯಾಕಂದರೆ ನನಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳೋಕ್ಕೆ ಕಡಲೆಪುಡಿ kureshani ಎಲ್ಲ ಒಟ್ಟಿಗೆ ಹಾಕಿ ಮಾಡ್ಕೋತಾರೆ, ನನಗೆ ಹಂಗೆ ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಮೀನ್ಸ್ ಅದನ್ನೇ, ಒಂದು ಪಕ್ಷ ಕಡಲೆಪುಡಿ ಬರೀ ಇತ್ತು ಅಂತಂದ್ರೂ ನಾವು ಅದಕ್ಕೆ ಬೆಲ್ಲ ಒಂಚೂರು ಕಾಯಿ ತುರಿ ಅಂದರೆ ಉಳಿತು ಅಂತಂದರೆ ವೇಸ್ಟ್ ಹಂಗೈತೆ ಅಂದರೆ ಅದನ್ನು ಹಾಕ್ಕೊಂಡು ಹಂಗೆ ತಿಂದು ಖಾಲಿ ಮಾಡ್ಬೋದು. ಬೆಲ್ಲ ಕಾಯಿ ತುರಿ ಬಾಳೆಹಣ್ಣು ಹಾಕ್ಕೊಂಡು ತಿಂದರೆ ಭಾರಿ ಚೆನ್ನಾಗಿರುತ್ತೆ ಹುರ್ಗಡ್ಲೆ ಪುಡಿಗೆ. ಒಂದ್ಸಲ ತಿಂದು ನೋಡಿರಿ ಬೇಕಾರೆ. ಇದಿಷ್ಟಿರ್ಬೇಕು ನೋಡಿರಿ, ಈ ಒಂದು ಅದಕ್ಕಿರಬೇಕು. ಇದು shenga ಪುಡಿ ಈಗ ಇದೆ, ಇಷ್ಟಿದ್ರೆ ಸಾಕಿಷ್ಟು. ಇದಕ್ಕಿಂತ ನುಣ್ಣಗೆ ಹಾಕೋಕ್ಕೆ ಹೋದರೆ ಎಣ್ಣೆ ಬಿಟ್ಕೊಂಡು ಗಂಟು ಗಂಟಾದಂಗೆ ಆಗ್ಬಿಡುತ್ತೆ.
ಸರಿಯಾಗಾದರೆ ಸಣ್ಣ ಆಗಲಿಕ್ಕೆ ಇನ್ನೊಂದು ಟಿಪ್ಸನ್ನು ಕವನದ ರೂಪದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರಿತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.